ನಾನು ತಾಲೂಕು ಆಡಳಿತ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಯಾರ ಬಗ್ಗೆ ಮಾತಾಡ್ಲಿ? ತಮಿಳರು, ತೆಲುಗರು, ಮಲಯಾಳಿಗಳು, ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು ಯಾರೋ ನಾಡದ್ರೋಹಿಗಳಾಗಿದ್ರೆ ನನ್ನ ಮಾತು ಇನ್ನೊಂದಷ್ಟು ಮಾತಾಡ್ಬೋದಾಯಿತು. ಇಲ್ಲಿ ಯಾರ ವಿರುದ್ಧ ಮಾತಾಡಬೇಕು ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಕನ್ನಡಿಗರೇ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತು ಹಾಕೋದು, ಕನ್ನಡದ ಬಾವುಟವನ್ನು ಕಿತ್ತು ಹಾಕೋದು, ರಾತ್ರೋರಾತ್ರಿ ಒಳ್ಳೆ ಯಾವ ಭಯೋತ್ಪಾದಕನ ಬಂಧಿಸೋ ತರ ಅವನು ಬಂಧಿಸಿ ಕರ್ಕೊಂಡೋಗಿ ತಾಲೂಕು ಅಧ್ಯಕ್ಷರನ್ನ ಅಲ್ಲೆಲ್ಲೋ ಇಟ್ಕೊಂಡು ಧ್ವಜಸ್ತಂಭ ಹಾನಿ ಮಾಡ್ತೀರಿ ಅಂದ್ರೆ ಏನ್ ಹೇಳ್ಬೇಕಪ್ಪ ಇದಕ್ಕೆ? ಏನ್ ಹೇಳ್ಬೇಕು? ಹಾ ಅಲ್ವಾ? ಏನಂತ ವರ್ಣಿಸ್ಬೇಕು ಇದನ್ನ? ಏನಂತ ಕರಿಬೇಕು? ತಾವು ಅರ್ಥ ಮಾಡ್ಕೊಳ್ಳಿ. ಅಪ್ಪಟ ಕನ್ನಡಿಗರು ಇರುವಂತ koratagere ಯಲ್ಲಿ ಕನ್ನಡದ ಧ್ವಜಸ್ತಂಭವನ್ನ ಕಿತ್ತೆಸಿತಾರೆ ಅನ್ನೋದಾದ್ರೆ, ಒಡೆದು ಹಾಕ್ತಾರೆ ಅನ್ನೋದಾದ್ರೆ, ಯಾವುದೋ ಬೆಳಗಾವಿಯ ಗಡಿಯಲ್ಲೋ, ಇಲ್ಲ ತಮಿಳುನಾಡಿನ ಗಡಿಯಲ್ಲೋ, ಇಲ್ಲ ಮಹಾರಾಷ್ಟ್ರದ, ಇಲ್ಲ ಆಂಧ್ರದ ಗಡಿಯಲ್ಲೋ ಇಂಥ ಕೃತ್ಯ ಆಗಿದೆ ಅಂದ್ರೆ ಏನೋ ಹೇಳ್ಬೋದಾಗಿತ್ತು. ತುಮಕೂರು ಜಿಲ್ಲೆಯ koratagere ಯ ಅಪ್ಪಟ ಕನ್ನಡಿಗರಿರುವಂತ ಈ ಜಾಗದಲ್ಲಿ ಕನ್ನಡ ಬಾವುಟಕ್ಕೆ ಕುತ್ತು ಬಂದ್ರೆ koratagere ಎಲ್ಲ ಕನ್ನಡಿಗರಿಗೆ ಮಾಡಿದಂತ ಅವಮಾನ.